ಕ್ಷಣ ಕ್ಷಣಕ್ಕೂ ಜ್ವಾಲಾಮುಖಿ ಆಗ್ತಿದೆ ರೈತರ ಹೋರಾಟ. ಗುರ್ಲಾಪುರದಲ್ಲಿ ರೈತರು ನಿರಂತರ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು ಬಿಗಿ ಭದ್ರತೆಯನ್ನು ಏರ್ಪಡಿಸಿದ್ದಾರೆ. ಹೆಚ್ಚುವರಿ ಎಸ್ಪಿ ಕೂಡ ಅಲ್ಲಿ ಅವರ ನೇತೃತ್ವದಲ್ಲಿ ಸ್ಥಳದಲ್ಲಿ ಬಿಗಿ ಭದ್ರತೆ ಏರ್ಪಡಿಸಲಾಗಿದೆ. ಮುನ್ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಹೋರಾಟದ ತೀವ್ರತೆ ಕ್ಷಣ ಕ್ಷಣಕ್ಕೂ ಕೂಡ ಏರ್ತಾನೆ ಇದೆ. ಕಳೆದ ಏಳು ದಿನಗಳಿಂದ, ಇವತ್ತು ಏಳನೇ ದಿನ, ಕಳೆದ ಆರು ದಿನಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು ಬಿಗಿ ಭದ್ರತೆಯನ್ನು ಏರ್ಪಡಿಸಿದ್ದಾರೆ. ಕೆಲವೇ ಹೊತ್ತಲ್ಲಿ ಸ್ಥಳಕ್ಕೆ ಸಚಿವ ಎಚ್ ಕೆ ಪಾಟೀಲ್ ಭೇಟಿ ಕೊಡ್ತಾರೆ ಅಂತ ಹೇಳಲಾಗಿದೆ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚುವರಿ ಪೊಲೀಸರುಗಳನ್ನ ನಿಯೋಜನೆ ಮಾಡಲಾಗಿದೆ. ಓರ್ವ ಡಿವೈಎಸ್ಪಿ, ಡಿಎಸ್ಪಿ, ಏಳು ಸಿಪಿಐ, ಹನ್ನೆರಡು ಪಿಎಸ್ಐ, ನಾಲ್ಕು ಕೆಎಸ್ಆರ್ಪಿ ತುಕಡಿಗಳು, ನಾಲ್ಕು ಡಿಆರ್ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ.
ಹಲೋ, ಬೆಳಗಾವಿಯಲ್ಲಿ ಮತ್ತೊಂದು ರೈತ ಆಕ್ರೋಶದ ಕಹಳೆ ಮೊಳಗಿದೆ. ಲಕ್ಷಾಂತರ ಜನ ಸುತ್ತೂರು ಸೇರಿದಂತೆ ಬೆಳಗಾವಿ ಜಿಲ್ಲೆಯ ನಾನಾ ಕಡೆಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಕಬ್ಬಿಗೆ ಬೆಲೆ ನಿಗದಿ ಮಾಡಬೇಕು ಅಂತ ಹೇಳಿ. ಇವತ್ತು ಏಳನೇ ದಿನದ ಹೋರಾಟ. ಇವತ್ತು ಮಾನ್ಯ ಈ ಸರ್ಕಾರದ ಪ್ರತಿನಿಧಿಯಾಗಿ ಎಚ್ ಕೆ ಪಾಟೀಲ್ ಅವರು ಸ್ಥಳಕ್ಕೆ ಬರ್ತಾರೆ ಅನ್ನುವಂತ ವಿಚಾರ. ಅದ್ರ ನಡುವೆ ಪ್ರತಿದಿನವೂ ಕೂಡ ಇಲ್ಲಿ ಸಾವಿರಾರು ಸಂಖ್ಯೆಯ ರೈತರು ಈ ಹೋರಾಟದಲ್ಲಿ ಭಾಗಿಯಾದ ಕಾರಣದಿಂದ ಪೊಲೀಸರು ಬಿಗಿ ಬಂದೋಬಸ್ತನ್ನ ನಿಯೋಜನೆ ಮಾಡಿದ್ದಾರೆ. ಇವತ್ತಿಗೆ ಏಳನೇ ದಿನಕ್ಕೆ ಪೊಲೀಸರ ಬಂದೋಬಸ್ತ್ ಮತ್ತಷ್ಟು ಇಲ್ಲಿ ಹೆಚ್ಚಳ ಆಗಿದೆ. ಮುನ್ನೂರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಅಡಿಷನಲ್ ಎಸ್ಪಿ ಅವರ ನೇತೃತ್ವದಲ್ಲಿ, ಡಿಎಸ್ಪಿ ಅವರ ನೇತೃತ್ವದಲ್ಲಿ ಸಿಪಿಐ ಏಳು ಜನ ಇದ್ದಾರೆ, ಪಿಎಸ್ಐ ಹನ್ನೆರಡು ಜನ, ನಾಲ್ಕು ಕೆಎಸ್ಆರ್ಪಿ ತುಕಡಿಗಳನ್ನ ನಿಯೋಜಿಸಿದ್ದಾರೆ, ನಾಲ್ಕು ಡಿಆರ್ ಇಲ್ಲಿ ಬಂದೋಬಸ್ತ್ಗೆ ನಿಯೋಜನೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆಗಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ರಾಜ್ಯ ಹೆದ್ದಾರಿಯನ್ನ ಸಂಪೂರ್ಣವಾಗಿ ಬಂದ್ ಮಾಡಿರೋದ್ರಿಂದಾಗಿ ಯಾವುದೇ ಅಹಿತಕರ ಘಟನೆಗಳಾಗಬಾರ್ದು ಮತ್ತೆ ಪೊಲೀಸರು ಯಾವುದೇ ಕಾನೂನು ಕಾನೂನನ್ನ ಕೈಗೆತ್ತಿಕೊಳ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪೊಲೀಸರು ಬಿಗಿ ಬಂದೋಬಸ್ತನ್ನ ನಿಯೋಜನೆ ಮಾಡಿದ್ದಾರೆ. ನಾಲ್ಕು ಡಿಆರ್ ತುಕಡಿ ಇದೆ, ಕೆಎಸ್ಆರ್ಪಿ ತುಕಡಿ ನಾಲ್ಕಿದೆ, ಪಿಎಸ್ಐ ಹನ್ನೆರಡು ಜನ ಇದ್ದಾರೆ, ಸಿಪಿಐ ಏಳು ಜನ, ಡಿಎಸ್ಪಿ ಒಬ್ರು, ಅಡಿಷನಲ್ ಎಸ್ಪಿ ಒಬ್ರಿದ್ದಾರೆ. ಆ ಮೂಲಕ ಸಂಪೂರ್ಣವಾಗಿ ಅಂಡರ್ ಕಂಟ್ರೋಲ್ ಪೊಲೀಸರು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ. ರೈತರು ಎಷ್ಟೇ ಸಂಖ್ಯೆಯಲ್ಲಿ ಬಂದರೂ ಕೂಡ ಅವರನ್ನ ನಿಯಂತ್ರಿಸುವುದಕ್ಕೆ ಪೊಲೀಸರು ಸಜ್ಜಿತವಾಗಿ ನಿಂತ್ಕೊಂಡಿದ್ದಾರೆ. ಆ ಮೂಲಕ ರೈತರು ಮಾತ್ರ ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಈ ರಾಜ್ಯ ಹೆದ್ದಾರಿ ಗುರ್ಲಾಪುರ ಸೇರಿದಂತೆ ಎಲ್ಲೆಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಲ್ಲಿಂದ ಕದಲೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ರೈತ ಮಹಿಳೆಯರು ರಸ್ತೆಯಲ್ಲೇ ಕೂತು ಅಡಿಗೆ ಮಾಡ್ತಾ ಇದ್ದಾರೆ. ನೂರಾರು ಸಂಖ್ಯೆಯಿಂದ ರೈತರು ಆಗಮಿಸ್ತಾ ಇದ್ದಾರೆ. ಬಿಜೆಪಿಯವರು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ರಾತ್ರಿ ಇಲ್ಲೇ ಉಳಿದ್ರು. ಅಹೋರಾತ್ರಿ ಧರಣಿಯಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ಒಟ್ಟಾರೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇರುವಂತಹ ಪ್ರತಿಭಟನೆಯ ಜ್ವಾಲೆ ಈ ಹೊತ್ತಿಗೆ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಎಲ್ಲವೂ ಕೂಡ ನಿಯಂತ್ರಿತವಾಗಿ ನಡೀತಾ ಇದೆ. ಬಹುಶಃ ಸರ್ಕಾರ ಇನ್ನೂ ಕೂಡ ಕ್ರಮ ಕೈಗೊಳ್ಳದೆ ಹೋದ್ರೆ, ಬೇಡಿಕೆನ ಈಡೇರಿಸದೆ ಹೋದ್ರೆ ಮತ್ತೊಂದು ಸ್ವರೂಪವನ್ನ ಪಡೆಯುತ್ತೆ.
ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಿರುವಂತಹ ಕಬ್ಬು ಬೆಳೆಗಾರ ಹೋರಾಟ ದಿನದಿಂದ ದಿನಕ್ಕೆ ಸಾಕಷ್ಟು ವಿಕೋಪಕ್ಕೆ ಹೋಗ್ತಾ ಇರುವಂತದ್ದು. ಸದ್ಯ ಬೆಳಗಾವಿ ಜಿಲ್ಲೆ ಗುರ್ಲಾಪುರದಲ್ಲಿ ಮೂರ್ ಸಾವಿರದ ಐದ್ನೂರು ರೂಪಾಯಿಯನ್ನ ಕಬ್ಬಿಗೆ ನಿಗದಿತ ಬೆಲೆಯನ್ನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ರೈತರು ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಿರುವಂತದ್ದು. ಇವತ್ತಿಗೆ ಏಳನೇ ದಿನಕ್ಕೆ ಹೋರಾಟಕ್ಕೆ ಕಾಲಿಟ್ಟಿರುವಂತದ್ದು. ಇವತ್ತು ರೈತರೆಲ್ಲ ಕೂಡ ಅರಬೆತ್ತಲೆ ಹೋರಾಟವನ್ನ ಮಾಡೋದಕ್ಕೆ ಇವತ್ತು ಸಿದ್ಧ ಆಗಿರುವಂತದ್ದು. ನಮ್ ಜೊತೆ ಈಗ ಆ ವ್ಯಕ್ತಿಯೊಬ್ರು ಅಂದ್ರೆ ರೈತರೊಬ್ರು ವಿಭಿನ್ನ ರೀತಿಯಲ್ಲಿ ವಿನೂತನ ರೀತಿಯಲ್ಲಿ ಈಗ ಹೋರಾಟವನ್ನ ಮಾಡ್ತಿರ್ಬೋದು. ಗಮನಿಸಬಹುದು, ಏನು ಬಣ್ಣವನ್ನ ಬಳದು ನನ್ಗೆ ಅಂದ್ರೆ ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ಬೇಕೇ ಬೇಕು ಅನ್ನೋ ನಿಟ್ಟಿನಲ್ಲಿ ಬರಹದಡಿ ಈ ರೀತಿಯಾಗಿ ಏನು ಪ್ರತಿಭಟನೆಯನ್ನ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುವ ಕೆಲಸವನ್ನು ಕೂಡ ಮಾಡ್ತಿರುವಂತದ್ದು ಗಮನಿಸಬಹುದು. ಆ ಬಣ್ಣ ಬಳಕೊಂಡು ಬಂದಿರುವಂತ ರೈತ ಇಲ್ಲಿ ಸರ್ಕಾರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ ಪ್ರತಿ ಟನ್ ಕಬ್ಬಿಗೆ ನಮ್ಗೆ ಮೂರ್ ಸಾವಿರದ ಐದ್ನೂರು ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಅದೇ ರೈತನನ್ನ ಕೂಡ ನಾನು ಮಾತಾಡ್ಸರ್, ಏನು ವಿಭಿನ್ನವಾಗಿ ಬಂದಿರಿ
ಸರ? ನಾವು ರೀ ಇದ್ರ ನಾವು ಪೇಂಟ್ ಒಂದು ಬರ್ಕೊಂಡ್ರೆ ರೈತರಿಗೆ ಸಪೋರ್ಟ್ ಕೊಡಾಕ್ ಬಂದಿದ್ರು ಸರ್. ಹಾ ರೀ, ನಾವು ಮೂಡಲಿಗಿಂದ, ಮೂಡಲಗಿ ತಾಲೂಕು ಮೂಡಲಿಗಿಂದ ಬಂದ್ರಿ, ಸುರೇಶ್ ಬೆಳವಿ ಹತ್ರ.
ಎಲ್ಲಿಂದ ಬಂದಿರಿ ಸರ್?
ಹಾ
ಏನೇನು ಬರ್ಕೊಂಡ್ ಬಂದಿರಿ ಅಂತ?
ಸರ್, ಪ್ರತಿ ಟನ್ನಿಗೆ ರೀ ಮೂರುವರೆ ಸಾವಿರ ರೂಪಾಯಿ ಕೊಡ್ಬೇಕ್ರಿ ಸರ್ ರೈತರಿಗೆ ರೀ. ಅದಕ್ಕಾಗಿ ಸರ್ಕಾರಕ್ಕೆ ಹೇಳಕ್ ಬಂದಿದ್ರು ಸರ್.
ಅಲ್ಲಲ್ಲ, ಯಾಕೆ ಈ ರೀತಿ ಮಾಡ್ಬೇಕು ಅನಿಸ್ತು ನಿಮ್ಗೆ?
ಸರ್, ಈ ರೀತಿ ಮಾಡೋದ್ರಿಂದ ಒಂದು ವಿಶೇಷ ಆಕೈತಿ ಸರ್. ರೈತರಿಗೆ ಪ್ರತಿಯೊಬ್ಬರಿಗೆ ರೀ ಒಂದು ಖುಷಿ ಕೊಡ್ತೈತೆ ಸರ್. ಅದು ಸರ್. ಹಾ
ಒಂದ್ ರೀತಿ ನಮಗ ಈ ರೀತಿಯಾಗಿ ಏನು ಬೆಲೆ ಕೊಡ್ರಿ ಅಂತ ಹೇಳಿ
ಹಾ ಒಂದ್ ರೀತಿ ಅದ್ರ ಮೇಲೆ ಕೊಡತ್ತೆ. ಹಾ ಸರ್, ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕಂತ ಒತ್ತಾಯ ಮಾಡಿ ಸರ್.
ಎಷ್ಟ್ ಕೊಡ್ಬೇಕಂತ ಒತ್ತಾಯ ಮಾಡ್ತಾರೆ? ಇವತ್ತೆಲ್ಲ ರೈತರೆಲ್ಲ ಸಾಕಷ್ಟು ಜನ ಪ್ರತಿಭಟನೆ ಮಾಡತ್ತಾರ, ನಾಲ್ಕೈದು ದಿನ ಆಯ್ತು. ಇಲ್ಲಿ ಶಾಸಕರು ಸಚಿವರು ಯಾರು ಬಂದಿಲ್ಲ, ಏನ್ ಹೇಳ್ತಾರೆ?
ನೋಡ್ರಿ, ಯಾರು ಬಂದಿಲ್ಲ ಅಂದ್ರೆ ರೀ ಅವ್ರ ತಿಳ್ಕೊಬೇಕು ಸರ್, ಅವ್ರ ಅವ್ರು ತಿಳ್ಕೊಬೇಕು ಸರ್. ಈ ನಮ್ನಿ ಜನ ಕುಡಿಯತ್ತೆ ಅಂದ್ರೆ ಸ್ವಲ್ಪ ಬರ್ಬೇಕಾಗತ್ತೆ ಸರ್, ಅವರು ಬರಬೇಕಾಗತ್ತೆ.
ಇದು ರೈತ ಹೇಳ್ತಿರುವಂತದ್ದು. ಪ್ರಮುಖವಾಗಿ ನಾನು ರೈತರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ದರ ನಿಗದಿ ಆಗಬೇಕು, ಆ ನಿಟ್ಟಿನಲ್ಲಿ ನಾನು ಈ ರೀತಿಯಾಗಿ ವಿನೂತನ ರೀತಿಯಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟಿಸುವ ಕೆಲಸವನ್ನ ಮಾಡ್ತಿದ್ದೇನೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಮಹಾಂತೇಶ್ ಜೊತೆ ಮಹಿಳಾ ರಿಪೋರ್ಟರ್, republic Kannada, Belagavi.
ಕ್ಷಣ ಕ್ಷಣಕ್ಕೂ ಜ್ವಾಲಾಮುಖಿ ಆಗ್ತಿದೆ ರೈತರ ಹೋರಾಟ. ಗುರ್ಲಾಪುರದಲ್ಲಿ ರೈತರು ನಿರಂತರ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು ಬಿಗಿ ಭದ್ರತೆಯನ್ನ ಏರ್ಪಡಿಸಿದ್ದಾರೆ. ಹೆಚ್ಚುವರಿ ಎಸ್ಪಿ ಕೂಡ ಅಲ್ಲಿ ಅವರ ನೇತೃತ್ವದಲ್ಲಿ ಸ್ಥಳದಲ್ಲಿ ಬಿಗಿ ಭದ್ರತೆ ಏರ್ಪಡಿಸಲಾಗಿದೆ. ಮುನ್ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಹೋರಾಟದ ತೀವ್ರತೆ ಕ್ಷಣ ಕ್ಷಣಕ್ಕೂ ಕೂಡ ಏರ್ತಾನೆ ಇದೆ. ಕಳೆದ ಏಳು ದಿನಗಳಿಂದ, ಇವತ್ತೇಳನೇ ದಿನ, ಕಳೆದ ಆರು ದಿನಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು ಬಿಗಿ ಭದ್ರತೆಯನ್ನ ಏರ್ಪಡಿಸಿದ್ದಾರೆ. ಕೆಲವೇ ಹೊತ್ತಲ್ಲಿ ಸ್ಥಳಕ್ಕೆ ಸಚಿವ ಎಚ್ ಕೆ ಪಾಟೀಲ್ ಭೇಟಿ ಕೊಡ್ತಾರೆ ಅಂತ ಹೇಳಲಾಗಿದೆ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚುವರಿ ಪೊಲೀಸರುಗಳನ್ನ ನಿಯೋಜನೆ ಮಾಡಲಾಗಿದೆ. ಓರ್ವ ಡಿವೈಎಸ್ಪಿ, ಡಿಎಸ್ಪಿ, ಏಳು ಸಿಪಿಐ, ಹನ್ನೆರಡು ಪಿಎಸ್ಐ, ನಾಲ್ಕು ಕೆಎಸ್ಆರ್ಪಿ ತುಕಡಿಗಳು, ನಾಲ್ಕು ಡಿಆರ್ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ.
ಹಲೋ, ಬೆಳಗಾವಿಯಲ್ಲಿ ಮತ್ತೊಂದು ರೈತ ಆಕ್ರೋಶದ ಕಹಳೆ ಮೊಳಗಿದೆ. ಲಕ್ಷಾಂತರ ಜನ ಸುತ್ತೂರು ಸೇರಿದಂತೆ ಬೆಳಗಾವಿ ಜಿಲ್ಲೆಯ ನಾನಾ ಕಡೆಗಳಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಕಬ್ಬಿಗೆ ಬೆಲೆ ನಿಗದಿ ಮಾಡಬೇಕು ಅಂತ ಹೇಳಿ. ಇವತ್ತು ಏಳನೇ ದಿನದ ಹೋರಾಟ. ಇವತ್ತು ಮಾನ್ಯ ಈ ಸರ್ಕಾರದ ಪ್ರತಿನಿಧಿಯಾಗಿ ಎಚ್ ಕೆ ಪಾಟೀಲ್ ಅವರು ಸ್ಥಳಕ್ಕೆ ಬರ್ತಾರೆ ಅನ್ನುವಂತ ವಿಚಾರ. ಅದ್ರ ನಡುವೆ ಪ್ರತಿದಿನವೂ ಕೂಡ ಇಲ್ಲಿ ಸಾವಿರಾರು ಸಂಖ್ಯೆಯ ರೈತರು ಈ ಹೋರಾಟದಲ್ಲಿ ಭಾಗಿಯಾದ ಕಾರಣದಿಂದ ಪೊಲೀಸರು ಬಿಗಿ ಬಂದೋಬಸ್ತನ್ನ ನಿಯೋಜನೆ ಮಾಡಿದ್ದಾರೆ. ಇವತ್ತಿಗೆ ಏಳನೇ ದಿನಕ್ಕೆ ಪೊಲೀಸರ ಬಂದೋಬಸ್ತ್ ಮತ್ತಷ್ಟು ಇಲ್ಲಿ ಹೆಚ್ಚಳ ಆಗಿದೆ. ಮುನ್ನೂರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಅಡಿಷನಲ್ ಎಸ್ಪಿ ಅವರ ನೇತೃತ್ವದಲ್ಲಿ, ಡಿಎಸ್ಪಿ ಅವರ ನೇತೃತ್ವದಲ್ಲಿ ಸಿಪಿಐ ಏಳು ಜನ ಇದ್ದಾರೆ, ಪಿಎಸ್ಐ ಹನ್ನೆರಡು ಜನ, ನಾಲ್ಕು ಕೆಎಸ್ಆರ್ಪಿ ತುಕಡಿಗಳನ್ನ ನಿಯೋಜಿಸಿದ್ದಾರೆ, ನಾಲ್ಕು ಡಿಆರ್ ಇಲ್ಲಿ ಬಂದೋಬಸ್ತ್ಗೆ ನಿಯೋಜನೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆಗಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ರಾಜ್ಯ ಹೆದ್ದಾರಿಯನ್ನ ಸಂಪೂರ್ಣವಾಗಿ ಬಂದ್ ಮಾಡಿರೋದ್ರಿಂದಾಗಿ ಯಾವುದೇ ಅಹಿತಕರ ಘಟನೆಗಳಾಗಬಾರ್ದು ಮತ್ತೆ ಪೊಲೀಸರು ಯಾವುದೇ ಕಾನೂನು ಕಾನೂನನ್ನ ಕೈಗೆತ್ತಿಕೊಳ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪೊಲೀಸರು ಬಿಗಿ ಬಂದೋಬಸ್ತನ್ನ ನಿಯೋಜನೆ ಮಾಡಿದ್ದಾರೆ. ನಾಲ್ಕು ಡಿಆರ್ ತುಕಡಿ ಇದೆ, ಕೆಎಸ್ಆರ್ಪಿ ತುಕಡಿ ನಾಲ್ಕಿದೆ, ಪಿಎಸ್ಐ ಹನ್ನೆರಡು ಜನ ಇದ್ದಾರೆ, ಸಿಪಿಐ ಏಳು ಜನ, ಡಿಎಸ್ಪಿ ಒಬ್ರು, ಅಡಿಷನಲ್ ಎಸ್ಪಿ ಒಬ್ರಿದ್ದಾರೆ. ಆ ಮೂಲಕ ಸಂಪೂರ್ಣವಾಗಿ ಅಂಡರ್ ಕಂಟ್ರೋಲ್ ಪೊಲೀಸರು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ. ರೈತರು ಎಷ್ಟೇ ಸಂಖ್ಯೆಯಲ್ಲಿ ಬಂದರೂ ಕೂಡ ಅವರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಸಜ್ಜಿತವಾಗಿ ನಿಂತ್ಕೊಂಡಿದ್ದಾರೆ. ಆ ಮೂಲಕ ರೈತರು ಮಾತ್ರ ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಈ ರಾಜ್ಯ ಹೆದ್ದಾರಿ ಗುರ್ಲಾಪುರ ಸೇರಿದಂತೆ ಎಲ್ಲೆಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಲ್ಲಿಂದ ಕದಲೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ರೈತ ಮಹಿಳೆಯರು ರಸ್ತೆಯಲ್ಲೇ ಕೂತು ಅಡಿಗೆ ಮಾಡ್ತಾ ಇದ್ದಾರೆ. ನೂರಾರು ಸಂಖ್ಯೆಯಿಂದ ರೈತರು ಆಗಮಿಸ್ತಾ ಇದ್ದಾರೆ. ಬಿಜೆಪಿಯವರು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ರಾತ್ರಿ ಇಲ್ಲೇ ಉಳಿದ್ರು. ಅಹೋರಾತ್ರಿ ಧರಣಿಯಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ಒಟ್ಟಾರೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇರುವಂತಹ ಪ್ರತಿಭಟನೆಯ ಜ್ವಾಲೆ ಈ ಹೊತ್ತಿಗೆ ಬಿಗಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಎಲ್ಲವೂ ಕೂಡ ನಿಯಂತ್ರಿತವಾಗಿ ನಡೀತಾ ಇದೆ. ಬಹುಶಃ ಸರ್ಕಾರ ಇನ್ನೂ ಕೂಡ ಕ್ರಮ ಕೈಗೊಳ್ಳದೆ ಹೋದ್ರೆ, ಬೇಡಿಕೆನ ಈಡೇರಿಸದೆ ಹೋದ್ರೆ ಮತ್ತೊಂದು ಸ್ವರೂಪವನ್ನ ಪಡೆಯುತ್ತೆ.
ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಿರುವಂತಹ ಕಬ್ಬು ಬೆಳೆಗಾರ ಹೋರಾಟ ದಿನದಿಂದ ದಿನಕ್ಕೆ ಸಾಕಷ್ಟು ವಿಕೋಪಕ್ಕೆ ಹೋಗ್ತಾ ಇರುವಂತದ್ದು. ಸದ್ಯ ಬೆಳಗಾವಿ ಜಿಲ್ಲೆ ಗುರ್ಲಾಪುರದಲ್ಲಿ ಆ ಮೂರ್ ಸಾವಿರದ ಐದ್ನೂರು ರೂಪಾಯಿಯನ್ನ ಕಬ್ಬಿಗೆ ನಿಗದಿತ ಬೆಲೆಯನ್ನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ರೈತರು ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಿರುವಂತದ್ದು. ಇವತ್ತಿಗೆ ಏಳನೇ ದಿನಕ್ಕೆ ಹೋರಾಟಕ್ಕೆ ಕಾಲಿಟ್ಟಿರುವಂತದ್ದು. ಇವತ್ತು ರೈತರೆಲ್ಲ ಕೂಡ ಅರಬೆತ್ತಲೆ ಹೋರಾಟವನ್ನ ಮಾಡೋದಕ್ಕೆ ಇವತ್ತು ಸಿದ್ಧ ಆಗಿರುವಂತದ್ದು. ನಮ್ ಜೊತೆ ಈಗ ಆ ವ್ಯಕ್ತಿಯೊಬ್ರು ಅಂದ್ರೆ ರೈತರೊಬ್ರು ವಿಭಿನ್ನ ರೀತಿಯಲ್ಲಿ ವಿನೂತನ ರೀತಿಯಲ್ಲಿ ಈಗ ಹೋರಾಟವನ್ನ ಮಾಡ್ತಿರ್ಬೋದು ಗಮನಿಸಬಹುದು. ಏನು ಬಣ್ಣವನ್ನ ಬಳಿದು ನನ್ಗೆ ಅಂದ್ರೆ ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ಬೇಕೇ ಬೇಕು ಅನ್ನೋ ನಿಟ್ಟಿನಲ್ಲಿ ಬರಹದಡಿ ಈ ರೀತಿಯಾಗಿ ಏನು ಪ್ರತಿಭಟನೆಯನ್ನ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುವ ಕೆಲಸವನ್ನು ಕೂಡ ಮಾಡ್ತಿರುವಂತದ್ದು ಗಮನಿಸಬಹುದು. ಬಣ್ಣ ಬಳಕೊಂಡು ಬಂದಿರುವಂತ ರೈತ ಇಲ್ಲಿ ಸರ್ಕಾರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ ಪ್ರತಿ ಟನ್ ಕಬ್ಬಿಗೆ ನಮ್ಗೆ ಮೂರ್ ಸಾವಿರದ ಐದ್ನೂರು ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಅದೇ ರೈತನನ್ನ ಕೂಡ ನಾನು ಮಾತಾಡ್ಸರ್, ಏನು ವಿಭಿನ್ನವಾಗಿ ಬಂದಿರಿ
ಸರ? ನಾವು ರೀ ಇದ್ರ ನಾವು ಪೇಂಟ್ ಒಂದು ಬರ್ಕೊಂಡ್ರೆ ರೈತರಿಗೆ ಸಪೋರ್ಟ್ ಕೊಡಾಕ್ ಬಂದಿದ್ರು ಸರ್. ಹಾ ರೀ.
ಎಲ್ಲಿಂದ ಬಂದ್ರಿ ಸರ್?
ನಾವು ಮೂಡಲಿಗಿಂದ, ಮೂಡಲಗಿ ತಾಲೂಕು ಮೂಡಲಿಗಿಂದ ಬಂದ್ರಿ, ಸುರೇಶ್ ಬೆಳವಿ ಹತ್ರ. ಹಾ
ಏನೇನು ಬರ್ಕೊಂಡ್ ಬಂದ್ರಿ ಅಂತ?
ಸರ್, ಪ್ರತಿ ಟನ್ನಿಗೆ ರೀ ಮೂರುವರೆ ಸಾವಿರ ರೂಪಾಯಿ ಕೊಡ್ಬೇಕ್ರಿ ಸರ್ ರೈತರಿಗೆ ರೀ. ಅದಕ್ಕಾಗಿ ಸರ್ಕಾರಕ್ಕೆ ಹೇಳಕ್ ಬಂದಿದ್ರು ಸರ್.
ಅಲ್ಲಲ್ಲ, ಯಾಕೆ ಈ ರೀತಿ ಮಾಡ್ಬೇಕು ಅನಿಸ್ತು ನಿಮಗೆ?
ಸರ್, ಈ ರೀತಿ ಮಾಡೋದ್ರಿಂದ ಒಂದು ವಿಶೇಷ ಆಕತಿ ಸರ್. ರೈತರಿಗೆ ಪ್ರತಿಯೊಬ್ಬರಿಗೆ ರೀ ಒಂದು ಖುಷಿ ಕೊಡ್ತದೆ ಸರ್. ಅದು ಸರ್. ಹಾ
ಒಂದ್ ರೀತಿ ನಮಗ ಈ ರೀತಿಯಾಗಿ ಏನು ಬೆಲೆ ಕೊಡ್ರಿ ಅಂತ ಹೇಳಿ
ಹಾ ಒಂದ್ ರೀತಿ ಮೇಲೆ ಕೊಡ ಸರ್. ಹಾ ಸರ್.
ಎಷ್ಟ್ ಕೊಡ್ಬೇಕಂತ ಒತ್ತಾಯ ಮಾಡ್ತಾರೆ?
ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕಂತ ಒತ್ತಾಯ ಮಾಡಿ ಸರ್.
ಇವತ್ತೆಲ್ಲ ರೈತರೆಲ್ಲ ಸಾಕಷ್ಟು ಜನ ಪ್ರತಿಭಟನೆ ಮಾಡತ್ತಾರ, ನಾಲ್ಕೈದು ದಿನ ಆಯ್ತು. ಇಲ್ಲಿ ಶಾಸಕರು ಸಚಿವರು ಯಾರು ಬಂದಿಲ್ಲ, ಏನ್ ಹೇಳ್ತಾರೆ?
ನೋಡ್ರಿ, ಯಾರು ಬಂದಿಲ್ಲ ಅಂದ್ರೆ ರೀ ಅವ್ರ ತಿಳ್ಕೊಬೇಕು ಸರ್. ಅವ್ರ ಅವ್ರು ತಿಳ್ಕೊಬೇಕು ಸರ್. ಈ ನಮ್ನಿ ಜನ ಕುಡಿಯತ್ತೆ ಅಂದ್ರೆ ಸ್ವಲ್ಪ ಬರ್ಬೇಕಾಯ್ತು ಸರ್, ಅವರು ಬರ್ಬೇಕಾಯ್ತು.
ಇದು ರೈತ ಹೇಳ್ತಿರುವಂತದ್ದು. ಪ್ರಮುಖವಾಗಿ ನಾನು ರೈತರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ದರ ನಿಗದಿ ಆಗಬೇಕು, ಆ ನಿಟ್ಟಿನಲ್ಲಿ ನಾನು ಈ ರೀತಿಯಾಗಿ ವಿನೂತನ ರೀತಿಯಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟಿಸುವ ಕೆಲಸವನ್ನ ಮಾಡ್ತಿದ್ದೇನೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಹಿಳಾ ರಿಪೋರ್ಟರ್, republic Kannada, Belagavi.